ನನ್ಗೆ ಬ್ಯಾಡ್ ಬಾಯ್ಸ್ ಅಂದ್ರೆ ಇಷ್ಟ.
ನನ್ ಮಗ ಬೆಳಗ್ಗೆ ಆರ್ ಗಂಟೆಗೆ ಮನೆಗ್ ಬರ್ತಾನೆ.
ಸುಮ್ನೆ ಹೇಳ್ದೆ, ನನ್ಗೆ ಗುಡ್ ಬಾಯ್ಸ್ ಅಂದ್ರನೇ ಇಷ್ಟ.
ಅವನು ಆರ್ ಗಂಟೆಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾನೆ.
ಹಾ, ನಾನು ಸುಮ್ನೆ ಹೇಳಿದ್ದು, ನನ್ಗೆ ಬ್ಯಾಡ್ ಬಾಯ್ಸ್ ಅಂದ್ರನೇ ಇಷ್ಟ.
ಅವನು ದೇವಸ್ಥಾನಕ್ಕೆ ಚಪ್ಪಲಿ ಕಳ್ತನ ಮಾಡಕ್ ಹೋಗ್ತಾನೆ.
ನೋಡಿದ್ರಾ, ನಿಮ್ಮನ್ನ ನಾನು ಟೆಸ್ಟ್ ಮಾಡಿದ್ದು, ನನ್ಗೆ ಗುಡ್ ಬಾಯ್ಸ್ ಅಂದ್ರನೇ ಇಷ್ಟ.
ಅವನು ಚಪ್ಪಲಿ ಕಳ್ತನ ಮಾಡಿ ಬಡವ್ರ ದಾನ ಮಾಡ್ತಾನೆ.
ನಮ್ಮನ ನಾನ್ ನಿಜ ಬೆಳ್ಳಗಾಗ್ತೀನಾ?
ಅಣ್ಣ, ನೀನು ಇಷ್ಟ ದಿನ ಬಿಸ್ಲಿಗೆ ಅಡ್ಡಾಡಿ ಅಡ್ಡಾಡಿ ಕರ್ರಗಾಗಿದ್ದೆ. ಈಗ ನಾನು ಇದನ್ನ ಹಚ್ಚಿದೀನಲ್ಲ, ಇನ್ ಸ್ವಲ್ಪ ದಿನ ಹೆಮ್ಮೆ ಹಾಲಂಗ್ ಬೆಳ್ಳಗಾಗ್ತೀಯ.
ಹೌದಾ?
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವಿ. ಇವಳು ಮಕ್ ಬೆಂಕಿ ಹಾಕ. ಕ್ರಮ ಸಂಖ್ಯೆ ಒಂದು, ಗೆಲುವು ನಂದು.
ಮಮ್ಮಿ, ನಾನೊಂದು ಹುಡುಗನ್ ಇಷ್ಟ ಪಡ್ತಾ ಇದೀನಿ ಮಮ್ಮಿ.
ಹೌದಾ? ಫೋಟೋ ತೋರ್ಸ್ ನೋಡೋಣ. ಈ ಹುಡುಗ ಸಖತ್ತಾಗಿ ಲಕ್ಷಣವಾಗ ಅವನೇ. ಏನ್ ಕೆಲಸ ಮಾಡ್ತಾವನೆ?
ಅವನ ರೀಲ್ಸ್ ಮಾಡ್ಕೊಂಡು ರೋಡ್ ರೋಡ್ ಅಲ್ಲಿ ಇರ್ತಾನೆ ಮಮ್ಮಿ.
ಹೌದಾ? ಥೂ, ರೀಲ್ಸ್ ಎಲ್ಲ ಬೇವರ್ ಸಿಗ್ಲಿ ಮಾಡೋ ಕೆಲ್ಸ. ಈ ಹುಡುಗ ನಿಂಗ್ ಸೆಟ್ ಆಗಲ್ಲ. ನಾನ್ ಸತ್ರ ಈ ಮದ್ವೆಗೆ ಒಪ್ಕೊಳಲ್ಲ.
ಇನ್ನೊಂದು ಹುಡುಗನು ಇದಾನೆ ಮಮ್ಮಿ.
ಹೌದಾ? ಅವನೇನ್ ಕೆಲ್ಸ ಮಾಡ್ಕೊಂಡವನೆ?
ಅವನು ಗೌರ್ಮೆಂಟ್ ಕೆಲ್ಸದಲ್ಲಿದ್ದಾನೆ ಮಮ್ಮಿ.
ಹಂಗಾರೆ ಫೋಟೋ ತೋರ್ಸ್ ನೋಡೋಣ. ಅಯ್ಯೋ, ಹುಡುಗ ಲಕ್ಷಣವಾಗಿದ್ದಾನೆ ಕಣೆ. ಎಷ್ಟೇ ಸಂಬಳ ಇವ್ರಿಗೆ?
ಎರಡ್ ಲಕ್ಷ ಮಮ್ಮಿ.
ಹಂಗಾದ್ರೆ ಇವನ್ಗೆ ಕೊಟ್ಟು ನಿನ್ನ ಮದ್ವೆ ಮಾಡೋದ್ ನಾನು.
ಅಷ್ಟೇ ಅಲ್ಲ ಮಮ್ಮಿ, ಅವ್ರಿಗೊಂದ್ ದೊಡ್ಡ ಬಂಗ್ಲಾ, ನೂರಾರು ಎಕರೆ ಜಮೀನ್ ಕೂಡ ಇದೆ ಮಮ್ಮಿ. ಮಮ್ಮಿ.
ಅಯ್ಯೋ, ಬೇಗ ಬಾರೆ, ಹುಡುಗನ ಯಾರನ್ನ ಕೆಚ್ಚಕೊಂಡ್ಬಿಟ್ಟಾರು.
ಅಪ್ಪ.
ಏ, ನಿನಗೆ ಎಷ್ಟು ರೊಕ್ಕ ಬೇಕು ಹೇಳಿ, ತಗೋ, ನನ್ನ ಮಗಳನ್ನ ಬಿಟ್ಟು ಬಿಡ.
ನೀ ಹತ್ ಲಕ್ಷ ಅಲ್ಲ, ಒಂದ್ ಕೋಟಿ ಕೊಡ್ತೇನೆ ಅಂದ್ರೆ ಒಂದ್ ರೂಪಾಯಿ ಮುಟ್ಟಿದಿಲ್ಲ. ಅವಂಗ ನನ್ ಪ್ರೀತಿ ಇಂಪಾರ್ಟೆಂಟ್. ಹೇಳ ಸಂಧಿ, ನೀನು ಹೇಳ.
ಹತ್ತು ರೂಪಾಯಿ.
ಅವನು ವಿಮಲಿ ರೊಕ್ಕ ಆತ.
ಹತ್ತು ರೂಪಾಯಿ.
ಮಗ, ನೀ ಸಿಗರೇಟ್ ಸೇತ್ತಂತಲ್ಲ, ಹೌದಾ?
ಏನು? ಯಾರು ಹೇಳಿದ್ರಪ್ಪ ನಿನಗ? ಸಿಗರೇಟ್ ಅದು ಎಲ್ಲ ಸೇದಲ್ಲ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಆಯ್ತು ಸರಿ, ಇದು ಹತ್ತು ರೂಪಾಯಿ ತಗೋ, ನಾವು ಸ್ಮಾಲ್ ಸಿಗರೇಟ್ ತುಂಬು.
ಆದ್ರಪ್ಪ, ಸ್ಮಾಲ್ ಸಿಗರೇಟಿಗೆ ಹನ್ನೆರಡು ರೂಪಾಯಿ ಅದಲ್ಲ.
ಏ, ಅಂಗಡಿಗೆ ಹೋಗಿ ಹಾಲ್ ತಗೊಂಬ ಹೋಗು.
ಏ, ಯಾವಾಗ ನನ್ನೇ ಕಳ್ಸ್ತೀರಾ ಮಮ್ಮಿ? ಇವಳನ್ನ ಕಳ್ಸ್ರಿ.
ಏ, ಹೆಣ್ಮಗು ಇಷ್ಟೊತ್ತಲ್ಲಿ ಕಳ್ಸಕ್ಕಾಗುತ್ತೇನಾ? ಮುಚ್ಕೊಂಡ್ ಹೋಗ್ ಬರೋಗು.
ಏ, ಗೋಲ್ಡ್ ನಿಮ್ದು. ಲೇ, ನನ್ ಗರ್ಲ್ ಫ್ರೆಂಡ್ ಫೋನ್ ಮಾಡ್ತಾಳೆ, ಅಟೆಂಡ್ ಮಾಡಕ್ ಹೋಗ್ಬೇಡ.
ಹಲೋ.
ಹಲೋ.
ಹಲೋ, ಯಾರಮ್ಮ ನೀನು?
ನನ್ ಮಧು ಗರ್ಲ್ ಫ್ರೆಂಡ್ ಆಂಟಿ.
ಅಯ್ಯೋ, ಬೇರೆ ಯಾರು ಸಿಕ್ಕಿಲ್ವಾ ನಿನ್ಗೆ? ಅವನೇನ ಸಿಕ್ಕಿದ್ದು?
ಯಾಕ ಆಂಟಿ?
ಅಯ್ಯೋ, ಅವನಿಗೆ ಎಣ್ಣೆ ಹೊಡೆಯೋ ಚಟ ಐತೆ, ಮತ್ತೆ ಸಿಗರೇಟ್ ಹೊಡೆಯೋ ಚಟನೂ ಐತೆ.
ಅಷ್ಟೇ ಅಲ್ಲ, ಅವನ್ಗೆ ಆಂಟಿಗಳ ಸವಾಸನೂ ಇದೆ. ಇದೆಲ್ಲ ಗೊತ್ತಿಲ್ವಾ ನಿಮ್ಗೆ?
ಅಯ್ಯೋ, ಅದೆಲ್ಲ ಗೊತ್ತು ಆಂಟಿ. ಮಧು ಬಂದ್ರೆ ನಾನು ಕಾಲ್ ಮಾಡಿದ್ದೆ ಅಂತ ಹೇಳ್ಬಿಡಿ ಆಂಟಿ. ಇವಾಗ ನನ್ ಗಂಡ ಬಂದ್ರು, ಆಮೇಲೆ ಕಾಲ್ ಮಾಡ್ತೀನಿ.
ತಗೋರಿ ನಿಮ್ಮ ಐಟಮ್ಸ್.
ಹಾ, ಎಷ್ಟಾತು ಬಿಲ್ ಹಾಕ್ರಿ.
ಬಿಸ್ಕೆಟು ಐದು ರೂಪಾಯಿ, ಟೂತ್ ಪೇಸ್ಟು ಹತ್ತು ರೂಪಾಯಿ, ಕುರ್ಕುರಿ ಐದು ರೂಪಾಯಿ. ಟೋಟಲ್ ಐದು ಸಾವಿರದ ನೂರ ಐದು ರೂಪಾಯಿ ಆಯ್ತು ನೋಡ್ರಿ.
ಹಾ ತಗೋ.
ಬರೀ ಹತ್ತು ರೂಪಾಯಿ ಐತಲ್ರಿ ಇದು.
ಅರೆ ಮೇಡಮ್, ನಿಮಗೆ ಲೆಕ್ಕ ಬರಲ್ಲ ಅನ್ಸತ್ತೆ. ಇಲ್ಲಿ ತಗೊಂಬರ್ರಿ ಬುಕ್, ಹೇಳ್ತೀನಿ. ಇಲ್ಲಿ ನೋಡಿ ಮೇಡಮ್, ಇದೆ ಎಷ್ಟು? ಐದು ರೂಪಾಯಿ. ಇದೆ ಎಷ್ಟು? ಐದು ರೂಪಾಯಿ. ಇದೆ ಎಷ್ಟು? ಹತ್ತು ರೂಪಾಯಿ. ನೋಡಿ ಮೇಡಮ್, ನಮ್ಮ ಅಮೌಂಟ್ ಐದು ಸಾವಿರದ ಐನೂರ ಹತ್ತು ರೂಪಾಯಿ ಆಯ್ತು. ಇನ್ನು ನಾಲ್ಕುನೂರ ಐದು ರೂಪಾಯಿ ನೀವೇ ವಾಪಸ್ ಕೊಡ್ಬೇಕು ಮೇಡಮ್ ನಂಗೆ ಈಗ.
ಇನ್ನೊಂದ್ ಎರಡ್ ಮೂರ್ ದಿನ ಬಿಟ್ಟು ಕೊಡ್ತೀನಿ ತಗೋರಿ.
ಕಂದ, ನಿನ್ ಮುಖ ನೋಡಿದ್ರೆ ಬಹಳ ಕಷ್ಟದಲ್ಲಿರಂಗ್ ಕಾಣಿಸ್ತೀಯ. ಒಂದೊಳ್ಳೆ ಕೋಟಿ ಕುಳ ಆಗಿರೋ ಹೆಣ್ಮಗಳು ನಿನ್ ಮದುವೆ ಆಗ ಕಾಯ್ತವಳೆ. ಅವಳ ಅಡ್ರೆಸ್ ಹೇಳಿ ಮದುವೆ ಮಾಡಿಸ್ತೀನಿ, ಐನೂರು ರೂಪಾಯಿ ಕೊಡು.
ಐನೂರಲ್ಲ, ಸಾವಿರ ತಗೋ. ನನ್ನ ಎರಡು ಮಕ್ಳು ಎಡ್ತಿನ ಏನ್ ಮಾಡೋದು ಅಂತ ಐಡಿಯಾ ಕೊಡು.
ವಿಷಯ ರಂಗಣ್ಣ, ನಿನ್ ಗುಳಗಲ ಇಲ್ಲ, ಓಡೋ ಬಿಡು ಓಡೋ ಬಿಡು.
ಪಪ್ಪ, ನಾ ಬೆಂಗಳೂರದಿಂದ ಬಂದೆ.
ಏನು ಮತ್ತ ಫೋನಲ್ಲಿ ಏನಿಲ್ಲ, ಒಮ್ಮೆ ಸಡನ್ ಅಂತ ಹೆಂಗ ಏನಿದೆ?
ಸರ್ಪ್ರೈಸ್. ಪಪ್ಪ, ನನ್ನ ಹೆಂಡತಿನ ಕಾಣೋಳ, ಹೇಳಿ ಹೇಳ.
ತಮ್ಮ, ನಿನ್ ಹೇತ್ ಬೇರೆ ಜೋಡ ಓಡಾಳಕ್ಕೋ.
ಬೋಸಡಿಕೆ ಪಪ್ಪ, ನಂಗೆ ಏನು ಹೇಳೇ ಇಲ್ಲ ನೀ.
ಸರ್ಪ್ರೈಸ್.
ಬ್ರೋ, ನೀವು I P L ನೋಡ್ತೀರಾ?
ಹಾ, ನೋಡಿದೀನಿ ಬ್ರೋ.
ಯಾವ team bro?
R C B.
Bro, ನೀವು?
ಹಾ, ಸಿ ಎಸ್ ಕೆ.
ನಮ್ದು C S K bro. Bro, ನೀವು?
ಇಲ್ಲ ಬ್ರೋ, ನಾವು I P L ನೋಡಲ್ಲ. ಸೀರಿಯಲ್ ನೋಡ್ಲೆ, ಸೀರಿಯಲ್.
ಜೊತೆ ಜೊತೆಯಲ್ಲಿ ಗಟ್ಟಿ ಮೇಳ ಸೀರಿಯಲ್ ಒಳ್ಳೆ.
ಬಳೆ ಕೂಡ ಇದೆ ನೋಡ ಅಕ್ಕಲೆ ಬಳೆನಾ.
ದೀಪಾ, ನಿನ್ಗೆ ಸ್ಕೂಲ್ ಒಳಗೆ ಯಾವ ಸಬ್ಜೆಕ್ಟ್ ಜಾಸ್ತಿ ಇಷ್ಟ ಆಯ್ತು?
ನನಗ ಗಣಿತ ಇಷ್ಟ. ಗಣಿತ ಒಳಗ್ ಬಾಳ ಸ್ಪೀಡ್ ಇದ್ದೆ ನಾನು.
ಹೌದಾ? ಹದಿಮೂರು ಇಲ್ಲಿ ಎಷ್ಟು?
ಮೂವತ್ತೆಂಟು.
ತಪ್ಪು.
ಸ್ಪೀಡರ್ ಐತಿಲ್ಲ.
ದುರ್ಗಿ ಒಲಿದರೆ ನಾರಿ, ಮುನಿದರೆ ಮಾರಿ.
ಅವನೇನ್ ರಾಜ್ ಹಿಂಗ್ ಓಡಾಕತ್ತಾನ? ಏನ್ ಪೊಲೀಸ್ ಏನೇನ್ ಎಕ್ಸಾಮ್ ಹಾಕ್ಯಾನ ಏನ?
ಹೋದ್ ವಾರ ಮುಗ್ದೈತಲ್ಲ ಪೊಲೀಸ್ ಎಕ್ಸಾಮ್.
ಹಂಗಾರೆ ವಿಲೇಜ್ ಅಕೌಂಟ್ ಏನ ಹಾಕಿನ ಆತ?
ವಿಲೇಜ್ ಅಕೌಂಟ್ ಫಿಸಿಕಲ್ ಎಲ್ಲ ಐತಣ್ಣ.
ಹಂಗಾರ ಹಿಂಗ್ ಬರ್ಲ್ ತಡಿ, ಕೇಳಣ ಅದಕ್ಕೆ.
ಬರ್ಲ್ ತಡಿ.
ರಾಜು ನಿಂತೊಳ ಇಲ್ಲ.
ಏನಣ್ಣ?
ಯಾವ ಎಕ್ಸಾಮ್ ರೆಡಿ ಆಕತ್ಯಪ್ಪ?
ಏನ ಯಾವ ಎಕ್ಸಾಮ್ ಇಲ್ಲ, ಈಗ ತಾನೇ ಊಟ ಮಾಡ್ಕೊಂಡ್ ಬಂದಿದ್ನ. ನಮ್ ಫ್ರೆಂಡ್ ಫೋನ್ ಮಾಡಿದ್ನ, ಬ್ಯಾಟ್ ಊಟಕ್ ಬಾ ಅಂತ. ಅದಕ್ಕೆ ರೆಡಿ ಆಗಕತ್ತಿ ನೋಡ, ಬರ್ತಾಗ.
ಕಿತ್ತೋದಂಗೆ ರೋಡ್ ರೋಡ್ ಹೊಡೀರಿ ಜೋಪಾರ್ ನನ್ ಮಕ್ಕಳನ್ನ. ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಯಾಕ್ಲೆ ಕಾಲೇಜ್ ಹೋಗಿಲ್ಲ?
ಇವತ್ ರವಿವಾರ ಅಲ್ಲ, ಅದಕ್ಕೆ ಹೋಗಿಲ್ಲ.
ಬಾ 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 ಬಾ, ರವಿವಾರ ಅಂತ ಹೇಳ, ನಾವ್ ಐತಾರ ಅಂತೀವಿ. ವಾರ ಗೊತ್ತದವ ನಿನಗೂ?
ಹಾ, ಗೊತ್ತದವ.
ಹೌದಾ? ಹೇಳಂಗಾರ ನೋಡೋಣ.
ಹೇಳ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಬೆಸ್ತ್ಯಾರ, ಶುಕ್ರವಾರ, ಶನಿವಾರ, ಐತಾರ, ರವಿವಾರ, ಭಾನುವಾರ.
ಏನ್ಪ ಇವ ಏಳು ವಾರದಿದ್ದ ಹತ್ತು ವಾರ ಮಾಡಿದ್ನಲ್ಲ ಇವ.
ಸರ್, ನಿಮ್ಗೆ ಟೀ ಕುಡಿ ಅಭ್ಯಾಸ ಆದ್ರೆ ಏನ್ ಮಾಡ್ತೀರಾ ಸರ್?
ಸರ್, ಟೀಗೋಸ್ಕರ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಸರ್. ಒಂದ್ಸಲ ಟೀ ಕುಡಿಯಕ್ಕೆ ದುಡ್ಡಿರ್ಲಿಲ್ಲ ನಮ್ಮ ಹತ್ರ, ಹಾಗೆ ಹುಡುಗಿ ನೋಡಕ್ ಹೋಗ್ಬಿಟ್ವಿ ನಾವು, ಗೊತ್ತಾ ನಿಮಗೆ?
ಸರ್, ಅಲ್ಲಿ ತಿಂಡಿನೂ ಸಿಕ್ತು ನನ್ಗೆ. ಹೋಗಿ ಹೋಗಿ ಇವ್ರ ಹತ್ರ ಪ್ರಶ್ನೆ ಮಾಡಿದ್ನಲ್ಲ ನಾನು.
ದೇವರಾಜ, ಸ್ವಲ್ಪ ಮನೆಗೆ ಹೋಗಿ ಟಿಫಿನ್ ತಗೋಬಾ.
ಏನಪ್ಪ? ಹಾ, ತರ್ತನಪ್ಪ.
ಹಾಕೊಡ. ಎಲ್ಲ ಈ ಟಿಫಿನ್ ತಗ ಅನ್ನ ಸಾರಿಲ್ಲಲ್ಲ.
ನೀ ಟಿಫಿನ್ ತಗೋ ಬಂದಿದ್ದೆ, ನಾ ಟಿಫಿನ್ ತಂದೆ. ಅದ್ರಾಗ ಅನ್ನ ಸಾರು ಹಾಕಿ ಬಾರ ಅಂತಂದ್ರ ಹಾಕಿ ಬರ್ತೇನ. ಯಜ್ಜ, ಸುಷ್ಮಿತಾ ಅಕ್ಕನ ರಿಸಲ್ಟ್ ಬಂದೈತಿ.
ಯಾವ್ದ?
ಫೈನಲ್ ಸಮ್ಮಿಂದು.
ಎಷ್ಟ್ ಮಾಡೋಣ?
ತೊಂಬತ್ತೈದು. ಇನ್ನ ಇದು ನಿನ್ ಮಗ ಮಾಡೋಣ.
ದೋಸ್ತ, ಬಿಸ್ನೆಸ್ ಐಡಿಯಾ ಸಿಗ್ತಾವ?
ಯಾವಾಗ ದೋಸ್ತ?
ಈಗ ದೋಸ್ತ, ನಾವ್ ಒಬ್ಬೊಬ್ಬ ದೋಸ್ತನ ಬಲ್ಲಿ ಐದೈದ್ ಸಾವಿರ ಇಸ್ಕೊಂಡ್ರು ಐದ್ ಮಂದಿ ಬಲ್ಲಿ ಇಪ್ಪತ್ತೈದ್ ಸಾವಿರ ರೂಪಾಯಿ ಆತದ. ಅದೇ ಇಪ್ಪತ್ತೈದ್ ಸಾವಿರ ನಾವ್ ಯಾವ್ದಾರ ಬಿಸ್ನೆಸ್ ದಾಗ ಹಾಕ್ದೇವ್ ಅಂದ್ರ ಡಬಲ್ ಆಗಿ ನಮ್ಗ ಐವತ್ ಸಾವಿರ ಬರ್ತದ. ದೋಸ್ತ, ಅರ್ಜೆಂಟ್ ಐದ್ ಸಾವಿರ ರೂಪಾಯಿ ಬೇಕಾಗಿತ್ತು ನನ್ಗ.
ಏ ಇಲ್ಲ, ನಮ್ಮಲ್ಲಿ ಇಲ್ಲ ಇಲ್ಲ.
ಏ ದೋಸ್ತ, ನೋಡುವ, ನಮ್ಮ ಹುಡುಗಿ ಟ್ರಿಪ್ಪಿಗೆ ಕರ್ಕೊಂಡ್ ಹೋಗ್ಬೇಕು.
ಹಾಕ್ ಕುಂದ್ರಿ ಸದ್.
ಹಾ, ಆಯ್ತ್ ಆಯ್ತು. ನಾವ್ ಇದೇ ತರ ಬಿಸ್ನೆಸ್ ಮಾಡಿ ಲಕ್ಷಾನ್ ಗಟ್ಲೆ ಕೋಟ್ಯಾನ್ ಗಟ್ಲೆ ಗಳಿಸ್ಬೋದು ದೋಸ್ತ.
ಏ ಹೌದಲ್ಲ ದೋಸ್ತ, ಈಗ ಎಲ್ಲರಿಗೂ ಫೋನ್ ಹಚ್ಚಿ ರೊಕ್ಕ ಹಾಕ್ಸ್ಕೊಂಡ್ಬಿಡು ಹುಡುಗರ್ ಕೈಲಿ.
ಆಯ್ತಿರೋ ದೋಸ್ತ, ಈ ಸದ್ಯ ಹಸ್ತೀನಿ.
ಕರೆ ಮಾಡಲು ನಿಮ್ಮ ಬಳಿ ಮಾನ್ಯವಾಗಿರುವ ರೀಚಾರ್ಜ್ ಪ್ಲಾನ್ ಲಭ್ಯವಿಲ್ಲ. ದಯವಿಟ್ಟು ತಕ್ಷಣ ರೀಚಾರ್ಜ್ ಮಾಡಿ.
ಬಂಗಾರಿ, ತಿಂಡಿಗೆ ಏನ್ ಮಾಡ್ಲಿ?
ಆಪ್ಷನ್ ಏನೇನಿದ್ಯಮ್ಮ?
ರೆಡ್ ಉಪ್ಪಿಟ್ಟು, ವೈಟ್ ಉಪ್ಪಿಟ್ಟು, ಎಲ್ಲ ಉಪ್ಪಿಟ್ಟು.
ಅಮ್ಮ, ನಂಗೆ ನೂರು ರೂಪಾಯಿ ಬೇಕು.
ಹಾ ಸರಿ, ಕೊಡ್ತೀನಮ್ಮ. ಏಯ್, ಮಾಮ ಬಂದೈತೆ, ಹೋಗ್ಬೇಕು. ಕಾಸು ಕೊಟ್ರೆ ಇಸ್ಕೋಬೇಡ, ಬೇಡ ಮಾಮ ಅಂತ ಹೇಳು.
ಹಾ, ನೂರು ರೂಪಾಯಿ ನನ್ಗಲ್ಲ, ಮಾಮನ್ಗೆ. ಬಸ್ ಚಾರ್ಜ್ ಹೋಗಕ್ಕೆ ದುಡ್ಡಿಲ್ವಂತೆ.
ಅಲ್ಲ ಕಣೋ, ಈ ಅಮೆರಿಕ ದೇಶ ಎಷ್ಟು ಚಂದ ಅಲ್ಲ?
ಹೌದು.
ನಾವು ಅಲ್ಲೇ ಹುಟ್ಟಬೇಕಿತ್ತು.
ನಿಂಗೆ ಇಂಗ್ಲಿಷ್ ಬರ್ತದಾ?
ಇಲ್ಲ.
ಮತ್ತೆ ಅಲ್ಲಿ ಹೇಗೆ ನೀನು ಇಂಗ್ಲಿಷ್ ಮಾತಾಡ್ತೀಯಾ?
ಓ ಹೌದಲ್ಲ.
Hello sir, where does this address comes?
ನನಗೆ ಇಂಗ್ಲಿಷ್ ಬರಲ್ಲ.
Sir, can you help me?
ಮತ್ತೆಂತ ಮಾಡುದು ಮಾರ್ರೆ, ನನಗೆ ಇಂಗ್ಲಿಷ್ ಚುಟ್ಟು ತಿನ್ಲಿಕ್ಕೆ ಗೊತ್ತಿಲ್ಲ.